ನಮ್ಮ ಬಾಗಲಕೋಟೆ ಜಿಲ್ಲೆಯ ನೇಕಾರ ನಗರಿಯಾದಂಥ ರಬಕವಿ ಬನಹಟ್ಟಿಯಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ ಒಂದು ರೈಲ್ವೆ ನೇಮಕಾತಿಗೆ ಹೊಂದಿದ್ದಾರೆ. ಆ ತರಬೇತಿ ಕೇಂದ್ರ ಯಾವ್ದೈತಿ ಅನ್ನೋದು ನನಗೂ ಕುತೂಹಲಕಾರಿ ಆಗೈತಿ. ಆ ತರಬೇತಿ ಕೇಂದ್ರ ನಿಮ್ಗೆ ತೋರಿಸ್ತೂನು ನಡ್ರಿ. ಅದು ಯಾವ್ದಪ್ಪ ಅಂದ್ರ ಇಲ್ಲೇ ಸರ್ ಉಳಿದಾರು, ಅವ್ರನ್ನ ಕೇಳೋಣ ನಾವು. ಸರ್, ಸಾಕಷ್ಟು ವಿದ್ಯಾರ್ಥಿಗಳು ಒಂದು ಸರ್ಕಾರಿ ನೇಮಕಾತಿ ಹೊಂದಾಕ್ತಾರೆ ಸರ್ ನಿಮ್ಮಲ್ಲಿ ತರಬೇತಿ ತಗೊಂಡವ್ರೆಲ್ಲ. ಅಂತ ವಿಶೇಷತೆ ಏನೈತೆ ಸರ್ ನಿಮ್ಮಲ್ಲಿ?
ನೋಡ್ರಿ, ಯಾವ್ದೋ ಒಂದು ಎಕ್ಸಾಮಿನೇಷನ್ ಪಾಸ್ ಮಾಡ್ಕೋಬೇಕಂದ್ರ ಒಂದು ಸ್ಟ್ರಾಟಜಿ ಬಾಳ ಇಂಪಾರ್ಟೆಂಟ್ ಆಗ್ತೈತ್ರಿ. ಒಂದ ಸಬ್ಜೆಕ್ಟ್ ದಾಗ ಸ್ಟ್ರಾಂಗ್ ಇದ್ರ ನೌಕರಿ ಆಗಂಗಿಲ್ರಿ, ಎರಡ್ ಸಬ್ಜೆಕ್ಟ್ ದಾಗ ಸ್ಟ್ರಾಂಗ್ ಇದ್ರ ನೌಕರಿ ಆಗಂಗಿಲ್ರಿ.
ಸರಿ.
ಎಲ್ಲಾ ಸಬ್ಜೆಕ್ಟ್ ದೊಳಗ ಸ್ಟ್ರಾಂಗ್ ಇರ್ಬೇಕ್ರಿ. ಹಂಗ ಎಲ್ಲಾ ಸಬ್ಜೆಕ್ಟ್ಗಳನ್ನು ಸ್ಟ್ರಾಂಗ್ ಇಟ್ಕೊಂಡ್ರಿ, ಅವ್ರಿಗೆ ಸ್ಟಡಿ ಪ್ಲಾನ್ ಹಾಕೊಂಡ್ರಿ, ಸ್ಟ್ರಕ್ಚರ್ಡ್ ಪ್ಲಾನ್ ಕೊಟ್ಟು ಅಂತಂದ್ರ ಅವ್ರು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ. ನೋಡ್ರಿ, ಎಸ್ ಎಸ್ ಸಿ ಡಿಪಾರ್ಟ್ಮೆಂಟ್ ದಾಗ ಒಳ್ಳೆ ರಿಸಲ್ಟ್ ಕೊಟ್ಟಿವ್ರಿ, agniveerದೊಳಗ ರಿಸಲ್ಟ್ ಕೊಟ್ಟಿವ್ರಿ. ಈಗ ವಿಶೇಷವಾಗಿ ರೀ ರೈಲ್ವೆ ನೇಮಕಾತಿ ಒಳಗ ಅದ್ಭುತ ಕಾಲ್ಫಾರ್ಮ್ ಆಗೈತ್ರಿ. ಅದ್ ಯಾವ್ದಪ್ಪ ಅಂದ್ರೆ ಡಿ ಗ್ರೂಪ್ ರೀ, ಆರ್ ಪಿ ಎಫ್ ರೀ, ನೆಕ್ಸ್ಟ್ ಎನ್ ಟಿ ಪಿ ಸಿ ರೀ. ಇದಕ್ಕ ಸಬ್ಜೆಕ್ಟ್ ವೈಸ್ ಸ್ಟ್ರಕ್ಚರ್ಡ್ ಪ್ಲಾನ್ ಮಾಡಿ ಎಷ್ಟು ಮಾರ್ಕ್ಸ್ ಬೀಳ್ತಾವ, ಯಾವ್ಯಾವ ಸಬ್ಜೆಕ್ಟ್ ನಾವು ಇಂಪಾರ್ಟೆನ್ಸ್ ಕೊಡ್ಬೇಕು ಅನ್ನೋದು ಅವ್ರಿಗೆ ಹೇಳ್ಕೊಟ್ರೆ ಸರ್, ಅದ್ಭುತವಾಗಿ ನಮ್ಮ ವಿದ್ಯಾರ್ಥಿಗಳು ಕೂಡ ಸಾಧನೆ ಮಾಡ್ತಾರೆ ಸರ್. ಅದು ನನಗೆ ಕಾನ್ಫಿಡೆನ್ಸ್ ಕೊಟ್ಟೈತೆ ಸರ್.
ಸರ್, ನಿಮ್ಮಲ್ಲಿ ಯಾವ್ಯಾವ ಇಲಾಖೆ ಒಳಗ ಯಶಸ್ವಿ ಆಗ್ಯಾರ್ರಿ?
ಕೇಂದ್ರ ರಾಜ್ಯ ಎರಡು ಸೇರಿಸಿ ಆರ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಕ್ಸಸ್ ಆಗಿದ್ದಾರೆ. ಈಗ ವಿಶೇಷವಾಗಿ ಮೂವತ್ತೆರಡು ಸಾವಿರಕ್ಕಿಂತ ಹೆಚ್ಚು ರೈಲ್ವೆ ಇಲಾಖೆಗಳು ಕನ್ಫರ್ಮ್ ಆಗೈತ್ರಿ. ಅದ್ರೊಳಗೆ ಸಕ್ಸಸ್ ಹೊಂದ್ಬೇಕಂತಂದ್ರೆ ಹೊಸ ಬ್ಯಾಚ್ ಪ್ರಾರಂಭ ಆಗೈತ್ರಿ. ಅದಕ್ಕೆ ಜಾಯಿನ್ ಆಗಿರಿ, ಖಾತ್ರಿ ಮಾಡ್ಕೊಂಡು ಅಡ್ಮಿಷನ್ ಮಾಡ್ಕೊಡ್ರಿ.
ಕೇಳಿದ್ರಲ್ಲ, ಇದುವೇ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿ. ಇಲ್ಲಿ ಬಂದ್ರೆ ನಿಮ್ ನೌಕರಿ ಗ್ಯಾರಂಟಿ.
I'm on the clock, put me on top.